ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಈ ಒಂದು ವಿಡಿಯೋದಲ್ಲಿ Bitcoin the ultimate way to save money, ನಾವು ಕಷ್ಟಪಟ್ಟು ದುಡ್ದಂತ ದುಡ್ಡನ್ನ ಕಾಪಾಡ್ಕೊಳ್ಳೋದಕ್ಕೆ ಯಾವ ವ್ಯವಸ್ಥೆಯಲ್ಲಿ ಸಾಧ್ಯ, ಬಿಟ್ ಕಾಯಿನ್ ಇಂದನ ಫಿಯೇಟ್ ಕರೆನ್ಸಿ ಇಂದನ ಅಂತೇಳಿ ನೋಡ್ತಾ ಹೋಗೋಣ. ಮೊದಲನೇದು, what does it really mean to save money? ಹಣನ ಸೇವ್ ಮಾಡೋದು ಅಂದ್ರೆ ಏನು? ನಾವು ಕಷ್ಟಪಟ್ಟು ದುಡಿದ ಮೇಲೆ ಅದು ಪ್ರತಿದಿನದ ಇನ್ಕಮ್ ಆಗಿರ್ಬೋದು ಅಥವಾ ಮಂತ್ಲಿ ಸ್ಯಾಲರಿ ಆಗಿರ್ಬೋದು, ಬ್ಯಾಂಕ್ ಅಲ್ಲಿ ಸೇವಿಂಗ್ಸ್ ಅಕೌಂಟ್ ಅಂತ ಏನಿರುತ್ತಲ್ಲ ಅಲ್ಲಿ ಡೆಪಾಸಿಟ್ ಮಾಡ್ತೀವಿ. ಓಕೆ, ಸೇವಿಂಗ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ, ಒಂದು ಸ್ಟೋರಿಂಗ್, ಇನ್ನೊಂದು ರೆಸ್ಕ್ಯೂಯಿಂಗ್. ಸ್ಟೋರ್ ಏನೋ ಮಾಡ್ತಾ ಇದ್ದೀವಿ, ಆದ್ರೆ ರೆಸ್ಕ್ಯೂ ಮಾಡ್ಕೊಳ್ಳೋದಿದೆಯಲ್ಲ, ಇದೇ ವೆರಿ ಇಂಪಾರ್ಟೆಂಟ್. ರೆಸ್ಕ್ಯೂ ಅಂತಂದ್ರೆ ಇವತ್ತು ನಮ್ಮ ಹತ್ರ ಇರ್ತಕ್ಕಂಥ ದುಡ್ಡಲ್ಲಿ ಏನು ಪರ್ಚೇಸ್ ಮಾಡ್ತೀವಲ್ಲ, ಇದೇ ಪರ್ಚೇಸ್ನ ಒಂದು ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ, 5 ವರ್ಷ ಆದ್ಮೇಲೆ, 10 ವರ್ಷ ಆದ್ಮೇಲೆ, 20, 50, 100 ವರ್ಷಗಳ ನಂತರ ಅಷ್ಟೇ ಪರ್ಚೇಸ್ ಮಾಡೋಕ್ಕಾಗತ್ತಾ? ಯಾರಿಗೆ ಕೇಳಿದ್ರು ಇಲ್ಲ ಅಂತಾನೆ ಹೇಳ್ತಾರೆ. ಸೊ ಬೇಸಿಕಲಿ ಈ ಹಣ ಅನ್ನೋದು ಏನಿದೆಯಲ್ಲ, it is a tool to store and transfer value. It is not just coins or notes. Okay, ಸಾವಿರಾರು ವರ್ಷಗಳಿಂದ ಮನುಷ್ಯ ಹಲವಾರು ವಸ್ತುಗಳನ್ನ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾರೆ. ಅದು ಉಪ್ಪಾಗಿರ್ಬೋದು, ಹಸುಗಳಾಗಿರ್ಬೋದು, ಅಥವಾ ಬಾರ್ಟರ್ ಸಿಸ್ಟಮ್ ಆಗಿರ್ಬೋದು, ಅಥವಾ ಕಾಮೋಡಿಟೀಸ್ ಆಗಿರ್ಬೋದು, ಪ್ರೀಷಿಯಸ್ ಮೆಟಲ್ಸ್ ಆಗಿರ್ಬೋದು, ಜೊತೆಗೆ ಚಿನ್ನ ಆಗಿರ್ಬೋದು, paper currency, gold back papers ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಇವೆಲ್ಲವನ್ನು ಕೂಡ ಬಳಕೆ ಮಾಡಿರ್ತಕ್ಕಂಥದ್ದು. ನಾವು ಕಷ್ಟಪಟ್ಟು ದುಡಿದ ಮೇಲೆ ಒಂದು ಮೌಲ್ಯ ಬರುತ್ತೆ. ಈ ಒಂದು ಮೌಲ್ಯವನ್ನ ನಾವು ಬೇರೆ ಗೂಡ್ಸ್ ಅಂಡ್ ಸರ್ವಿಸಸ್, ನಮಗೆ ಬೇಕಾದಂತ ವಸ್ತುಗಳನ್ನ ಅಥವಾ ಸರ್ವಿಸಸ್ನ ಪಡ್ಕೊಳ್ಳೋದಕ್ಕೆ ಈ ಒಂದು ಮೌಲ್ಯವನ್ನ ಕೊಟ್ಟು ನಾವು ಜೀವನವನ್ನ ಸಾಗಿಸ್ತಾ ಇದ್ದೀವಿ. ಆದ್ರೆ ನಾವು ಈಗ ಬಳಕೆ ಮಾಡ್ತಿರ್ತಕ್ಕಂಥ ಹಣ ಏನಿದೆಯಲ್ಲ, ಅದು ಗೌರ್ಮೆಂಟ್ ಇಶ್ಯೂಡ್ ಮನಿ. ಇದು ತನ್ನ ಮೌಲ್ಯವನ್ನ ಕಾಪಾಡ್ಕೊಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಇನ್ಫ್ಲೇಷನ್ ನ ಕಾರಣದಿಂದ. ಇಲ್ಲಿ ರೆಸ್ಕ್ಯೂ ಅಂತಿದೆಯಲ್ಲ, ಇದು ತುಂಬಾನೇ ಪ್ರಾಬ್ಲಮ್ ಆಗಿರುವಂತದ್ದು. ಇದಕ್ಕೆ ಕಾರಣ ಇನ್ಫ್ಲೇಷನ್. ನಾನು ಎಲ್ಲಾ ವಿಡಿಯೋದಲ್ಲೂ ಹೇಳಿರೋ ಹಾಗೆ ಇನ್ಫ್ಲೇಷನ್ ಅನ್ನೋದಕ್ಕೆ ಅರ್ಥ ಏನಂದ್ರೆ money printing. So inflation happens when too much money is created, reducing its worth. America ದೇಶದ ಸಾಲನೇ ಈಗ $36 ಟ್ರಿಲಿಯನ್ ಅಷ್ಟು ಜಾಸ್ತಿ ಆಗಿದೆ. ಅವರ M2 money supply ನೋಡಿದ್ರೆ ಇನ್ಕ್ರೀಸ್ ಆಗ್ತಾನೆ ಇದೆ. They are printing money out of thin air. ಓಕೆನಾ, ಹಣ ಪ್ರಿಂಟ್ ಮಾಡ್ತಾನೆ ಇದ್ದಾರೆ ಹಲವಾರು ಕಾರಣಗಳಿಂದ. So to protect value we need to rescue money from this loss. ಹಣನ ಅತಿ ಹೆಚ್ಚು ಪ್ರಿಂಟ್ ಆದ್ಮೇಲೆ ಅತಿ ಹೆಚ್ಚು ಹಣ ಮಾರುಕಟ್ಟೆಗೆ ಬಂದ್ರೆ ಏನಾಗುತ್ತೆ, ಅದರ ಮೌಲ್ಯ ಡೈಲ್ಯೂಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡು ಏನಿದೆಯಲ್ಲ, ಈ ಒಂದು ಡೈಲ್ಯೂಟ್, ಓಕೆ, ಈ ಒಂದು ಇನ್ಫ್ಲೇಷನ್ ಇಂದ ಕಾಪಾಡ್ಕೊಬೇಕು. ಹಾಗಾದ್ರೆ ಈ ಫಿಯೇಟ್ ಕರೆನ್ಸಿಲಂತೂ ಸಾಧ್ಯ ಇಲ್ಲ. ಈಗೇನ್ ಮಾಡ್ತಾ ಇದ್ದಾರೆ ಜನ, ಕಷ್ಟಪಟ್ಟು ದುಡ್ದಂತಹ ದುಡ್ಡಿನಿಂದ ಕೆಲವೊಂದು ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ ಮೇಲೆ ನೂರಾರು ಸಾವಿರಾರು ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಸ್ಟಾಕ್ಸ್ ಆಗಿರ್ಬೋದು, RD, FD, ಚೀಟಿ, ರಿಯಲ್ ಎಸ್ಟೇಟ್ ಇನ್ನಿತರ ಜಾಗಗಳಲ್ಲಿ ಹೂಡಿಕೆ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಎಲ್ಲರೂ ಹೋಗಿದ್ದಾರೆ. ನನ್ನನ್ನು ಸೇರಿ ನೀವು ಸೇರಿ ಜಗತ್ತಿನಾದ್ಯಂತ ಎಲ್ಲರೂ ಕೂಡ. ಯಾಕೆಂತಂದ್ರೆ ಫಿಯೇಟ್ ಕರೆನ್ಸಿ ತನ್ನ ಮೌಲ್ಯವನ್ನ ಕಾಪಾಡ್ಕೊಳ್ತಾ ಇಲ್ಲ. ಸೊ ಕಂಕ್ಲೂಷನ್ ಏನಂದ್ರೆ, inflation is a money killer and we need a better way to save. Okay, ಈಗಲೂ ಕೂಡ ನಾವು ಅದನ್ನೇ ಮಾಡ್ತಾ ಇದ್ವಿ. ಸ್ಟಾಕ್ಸ್ ಆಗಿರ್ಬೋದು, mutual funds, RD, FD, ಚೀಟಿ, ರಿಯಲ್ ಎಸ್ಟೇಟ್, ಹಲವಾರು ಅಸೆಟ್ಗಳನ್ನ ಮನಿ ಸೇವ್ ಮಾಡೋದಕ್ಕೆ ಬಳಕೆ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಈಗಿರ್ತಕ್ಕಂಥ fiat currency, the money is broken. So the Bitcoin is the way to save money. ಅದರಲ್ಲಿ ಮೊದಲನೇ ಪಾಯಿಂಟ್ ಏನಂತಂದ್ರೆ, Bitcoin is here to save the idea of money from being destroyed. It stops anyone from inflating away the value of your savings. ಯಾಕೆಂದ್ರೆ ಬಿಟ್ ಕಾಯಿನ್ ಅನ್ನ ಯಾರು ಕೂಡ ಪ್ರಿಂಟ್ ಮಾಡಕ್ ಆಗೋದಿಲ್ಲ. ಜಗತ್ನಲ್ಲಿರೋದು 21 ಮಿಲಿಯನ್ ಬಿಟ್ ಕಾಯಿನ್ಸ್ ಮಾತ್ರ. ಹಾಗಾಗಿ ಯಾರು ಕೂಡ ಅತಿ ಹೆಚ್ಚು ಬಿಟ್ ಕಾಯಿನ್ ಅನ್ನ ಪ್ರಿಂಟ್ ಮಾಡಿ ನಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ದುಡ್ಡನ್ನ ಡೈಲ್ಯೂಟ್ ಮಾಡ್ತೀವಿ, ಅದ್ರ ವ್ಯಾಲ್ಯೂನ ಹಾಳು ಮಾಡ್ತೀವಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಸೊ ಬೇಸಿಕಲಿ ಬಿಟ್ ಕಾಯಿನ್ ಅಲ್ಲಿ ಇನ್ಫ್ಲೇಷನ್ ಅನ್ನುವಂಥ ಮಾತೇ ಬರೋದಿಲ್ಲ. ಯಾಕೆಂದ್ರೆ ಯಾರು ಕೂಡ ಬಿಟ್ ಕಾಯಿನ್ ಅನ್ನ ಪ್ರಿಂಟ್ ಮಾಡಕ್ಕಾಗಲ್ಲ. ಜಗತ್ನಲ್ಲಿರುವಂತದ್ದು 21 ಮಿಲಿಯನ್ ಬಿಟ್ ಕಾಯಿನ್ಸ್. ಒಂದು ಬಿಟ್ ಕಾಯಿನ್ ಅಲ್ಲಿ 100 ಮಿಲಿಯನ್ ಸ್ಮಾಲ್ ಯೂನಿಟ್ಸ್ ಇರುತ್ತೆ. ಅದನ್ನು ಸತೋಶಿಸ್ ಅಂತ ಕರೀತಾರೆ. ಈ ಒಂದು ಕಾಯಿನ್ಸ್ ಏನ್ ರಿಲೀಸ್ ಆಗ್ತಿದೆಯಲ್ಲ, on a fixed schedule over the next 100+ years, 2140ನೇ ಇಸ್ವಿಗೆ ಕೊನೆ ಸತೋಶಿ ಮೈನ್ ಆಗುತ್ತೆ. ಸೊ ಬೇಸಿಕಲಿ ಈ ಒಂದು ಬಿಟ್ ಕಾಯಿನ್ ಏನಿದೆಯಲ್ಲ ಅದನ್ನು ಪ್ರಿಂಟ್ ಮಾಡಬೇಕು ಅಂದ್ರೆ ಹೊಸ ಬಿಟ್ ಕಾಯಿನ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂದ್ರೂ ಕೂಡ ಹಾರ್ಡ್ ವರ್ಕ್ ಮಾಡಬೇಕು. ಚಿನ್ನನ ಯಾವ ರೀತಿ ಅಗದು ತೆಗೆಯೋದಕ್ಕೆ ಹಾರ್ಡ್ ವರ್ಕ್ ಮಾಡ್ತೀವಲ್ಲ, ಅದೇ ರೀತಿ ಬಿಟ್ ಕಾಯಿನ್ ಅಲ್ಲೂ ಕೂಡ ಮಾಡಬೇಕು, ಬಟ್ ಡಿಜಿಟಲ್ ಆಗಿ ಮಾಡಬೇಕು. Bitcoin's limited supply and the need to work for new coins brings honesty back to the financial system, protecting it from collapse. This is very important, ಸ್ನೇಹಿತರೆ. ಜಗತ್ತಿನಲ್ಲಿ ಕೆಲವೊಂದು ದೇಶಗಳ ಫೈನಾನ್ಷಿಯಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗಿರುವಂಥದ್ದು ನೀವು ಕೇಳಿರ್ತೀರಿ. ಅಲ್ಲಿರ್ತಕ್ಕಂತಹ ಪೇಪರ್ ಕರೆನ್ಸಿಗೆ ಮೌಲ್ಯನೇ ಇಲ್ಲ. ಟಿಶ್ಯೂ ಪೇಪರ್ಗಾದ್ರು ಮೌಲ್ಯ ಇರುತ್ತೆ, ಆದ್ರೆ ಅಲ್ಲಿರ್ತಕ್ಕಂಥ ಕರೆನ್ಸಿಗೆ ಮೌಲ್ಯನೇ ಇಲ್ದಲೇ ರೀತಿ ಆಗಿರುತ್ತೆ. ನೀವು ಡಾಕ್ಟರ್ ಬ್ರೋಗಳ ಒಂದು ವಿಡಿಯೋಸ್ಗಳನ್ನ ನೋಡಿರ್ತೀರಿ. ಹಲವಾರು ಲತ್ತೆ ದೇಶಗಳಿಗೆ ಹೋಗಿ ಅಲ್ಲಿರತಕ್ಕಂಥ ಪೇಪರ್ ಕರೆನ್ಸಿನ ಬೀದ್ ಬೀದಿಲಿ ಮಾರ್ತಾ ಇರ್ತಾರೆ. ಯಾಕೆಂತಂದ್ರೆ ಅಲ್ಲಿ ಮೌಲ್ಯನೇ ಇರೋದಿಲ್ಲ. ಸೊ ಈ ಒಂದು ಬಿಟ್ ಕಾಯಿನ್ ಲಿಮಿಟೆಡ್ ಸಪ್ಲೈ ಏನಿದೆಯಲ್ಲ, it brings honesty back to the financial system. ಯಾರೇ ಆಗ್ಲಿ ಬಿಟ್ ಕಾಯಿನ್ ಅನ್ನು ಅಡಾಪ್ಟ್ ಮಾಡಿರುವಂತವ್ರು ಹಾನೆಸ್ಟ್ ಆಗಿ ಡೆಲಿವರ್ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿ, ಅನಿವಾರ್ಯ ಅಂತ ಹೇಳ್ಬಾರ್ದು ಆಕ್ಚುಲಿ, ಒಂದು ಒಳ್ಳೆಯ ವ್ಯವಸ್ಥೆಗೆ ಈ ಒಂದು ಬಿಟ್ ಕಾಯಿನ್ ನೂಕುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಫೈನಾನ್ಷಿಯಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗೋದ್ರಿಂದ ಬಿಟ್ ಕಾಯಿನ್ ನಮ್ಮನ್ನ ಕಾಪಾಡುತ್ತೆ.
But these benefits apply only to the money with this unique traits, and that money is called Bitcoin. Okay, so ಈ ವಿಡಿಯೋದ ಕನ್ಕ್ಲೂಷನ್ ಏನಂತಂದ್ರೆ, Bitcoin is literally here to protect your money. ಯಾಕೆ ಅಂತ ಗೊತ್ತಾಯ್ತಲ್ಲ, ಬಿಟ್ ಕಾಯಿನ್ ಅನ್ನ ಪ್ರಿಂಟ್ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಈಗ ನಾವು ಕಷ್ಟಪಟ್ಟು ದುಡಿದ್ಬಿಟ್ಟು ಫಿಯೇಟ್ ಕರೆನ್ಸಿನೇನೋ ತಗೊಳ್ತೀವಿ, ಆದ್ರೆ ಇದನ್ನ ಪ್ರಿಂಟ್ ಮಾಡಿದ್ಮೇಲೆ ನಮ್ಮ ಮೌಲ್ಯ, ನಾವು ಕಷ್ಟಪಟ್ಟು ಟೈಮ್, ಎನರ್ಜಿ ಸ್ಯಾಕ್ರಿಫೈಸ್ ಮಾಡಿ ಏನನ್ನ ಹಣನ ಗಳಿಸಿರ್ತೀವಲ್ಲ, ಅದ್ರ ಮೌಲ್ಯವನ್ನು ಕಿತ್ಕೊಂಡ್ಬಿಡ್ತಾರೆ. ಆದ್ರೆ ಬಿಟ್ ಕಾಯಿನ್ ಅನ್ನ ಆ ಸುಲಭವಾಗಿ ಇನ್ಫ್ಲೇಟ್ ಮಾಡಿ ಕಿತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ if you want to keep our money safe in a savings account, Bitcoin is the ultimate way. ಈ ವಿಡಿಯೋದ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ಪ್ರಶ್ನೆಗಳು ಏನಾದ್ರು ಇದ್ರೆ ಈ ವಿಡಿಯೋನ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಅದನ್ನು ಚೆಕ್ ಮಾಡಿ ಖಂಡಿತವಾಗ್ಲೂ ಕೂಡ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.